ಅಜ್ಜಿ, ಅಜ್ಜಿ, ಕತೆ ಹೇಳ್ಕೊದಜ್ಜಿ. ಅಜ್ಜಿ, ಚೆನ್ನಾಗಿರೋದು ಕತೆ ಹೇಳ್ಕೊದಜ್ಜಿ.
ಓಹೋ, ಕುಳ್ಮುಂಡೆ ಕುಳ್ಮುಂಡೆ ನೋಡವು. ಸಾಕು, ಒತ್ತಾದ್ರೆ ಸಾಕು. ಕತೆ ಕತೆ ಕತೆ. ಓ, ಯಾವ ಕತೆ ಬೇಕು ಮಗಳು? ಯಾವ್ದು ಬೇಕವ?
ಲಕ್ಷ್ಮಿ, ಲಕ್ಷ್ಮಿ, ಅದು ತಾಗಕ ದುಬ್ಬಕ ಕತೆ, ತಾಗಕ ದುಬ್ಬಕ ಕತೆ.
ಓ ಹೋ ಹೋ ಹೋ, ಕಾಳ ಮುಂಡೆರ, ಕಾಗಕ ಗುಬ್ಬಕ ಕತೆ ಬೇಕಾ? ದಿನ ಅದ್ನೇ ಕೇಳ್ತಿದ್ರಲ್ಲ, ಅದೇ ಬೇಕಾ?
ಅದೇ ಬೇಕು.
ಓ, ಅದೇ ಬೇಕಾ? ಅನ್ನ ಉಣ್ಕಳಿ ಬನ್ನಿ ಮತ್ತೆ, ಆಮೇಲೆ ಹೇಳ್ಕೊಟ್ಟನು. ಮೊದಲು ಅನ್ನ ಉಣ್ಕಳಿ.
ಅನ್ನ ಬೇಡ, ಮೊದಲು ಕತೆ ಹೇಳ್ಕೊಡು, ಆಮೇಲೆ ಅನ್ನ.
ಬಾರಿ ಚುರುಕು ಕಣ್ರಮ್ಮ ಇವ್ರು, ಹೇಳಿದ ಮಾತು ಕೇಳಾರ ಬುಡಿ. ನಮ್ಮನೆ ಮೇಯಿಸ್ಬಿಡ್ತಿದ್ರಿ ಮಾತ್ರವ. ಕುಳ್ಳೂರ್ ಮಕ್ಕಳು ಅಂದ್ರೆ ಸಾಮಾನ್ಯದವ್ರ ನೀವು? ಚೋಟ್ ಮೆಣಸಿಕಾಯಿಗಳು ಇಷ್ಟು ಉದ್ದ ಇದ್ರು ನೋಡಕ್ಕೆ ಬಾರಿಯ ಚುರುಕು. ನಿಮ್ಮ ಅವ್ವ ಎಲ್ಲಿ ಹೋದ್ಲು?
ಇಲ್ಲಿ, ಅಲ್ಲಿ ಇದು ಬಟ್ಟೆ ಬಟ್ಟೆ.
ಬಟ್ಟೆ ಬಟ್ಟೆ ಬಟ್ಟೆ. ಅದು ಏನು ಮಾಡ್ತಾ ಕೂತಿದ್ದಲ್ಲ ಅವಳಂತೂ. ಸರಿ, ಏನು ಅಮ್ಮ ಇಲ್ಲ?
ಗೊತ್ತಿಲ್ಲ.
ಗೊತ್ತಿಲ್ಲ. ಎಲ್ಲೋಯ್ತೋ ಕಾಣಲ್ಲ. ಸುಬ್ಬಮ್ಮನೂ ಕಾಣ್ತಾ ಇಲ್ಲ, ಸುಬ್ಬತ್ತನೂ ಅತ್ತೆನೂ ಕಾಣ್ತಾ ಇಲ್ಲ. ಕಿವುಡತ್ತೆ ಎಲ್ಲುಂಟೋದ್ರು? ಅದೆಲ್ಲಿ ಹೋದ್ರು ಕಾಣಲ್ಲ. ಇಲ್ಲೇ ಇರ್ತಾರೆ. ಅದು ಎಲ್ಲಿ ಹೋದಾರೋ ಅದೆಲ್ಲಿ ಮಾಡಾರೋ ಒಂದು ಗೊತ್ತಾಯ್ತಿಲ್ಲ. ಅದು ಅತ್ತತ್ತಾಗ ಹೊಂಟೋಗ್ಬಿಡ್ತಾರೆ, ಅತ್ತಾಗಿತ್ತಾಗ ಹೊಂಟೋಗ್ಬಿಡ್ತಾರೆ. ಆಯ್ತು, ಇವ್ರ ಜೊತೆಗೆ ಹಾಡಕ್ಕದ ಹಾಡಕ್ಕೆ ಹಾಡಕ್ಕಾಯ್ಕಿಲ್ಲ ತಕೊಳ್ಳಿ ತಗಿ. ಅವ್ರ ಜೊತೆಗೆ ಹಾಡು ಸಾಯಕ್ಕಾಯ್ಕಿಲ್ಲ. ಎಲ್ಲರೂ ಮಾತ್ಕಿತ್ತಾಡ್ತಾ ಕುತ್ಕಿತ್ಕೊಬಿಟ್ರು ಏನೋ ಕಾಣಕ್ಕಂತಕ್ಕೋ. ಎಲ್ಲೆಲ್ಲ ಇತ್ರ ಅಲ್ಲೇ ಮಾತಾಡ್ತಾ ಕುತ್ಕೊಬಿಡೋದು ಅವ್ರಂತೂ. ಲವ್ ಚಿನ್ನು, ಮೊದಲು ಅನ್ನ ಉಣ್ಕಳಿ, ಆಮೇಲೆ ಕುತ್ಕೊಂಡು ಕತೆ ಹೇಳ್ಕೊಟ್ಟನಂತೆ, ಆಯ್ತಾ? ಇಕ್ಕ ಬರೋಣ ಅನ್ನನುವೆ ತುಪ್ಪನುವೆ? ಇಲ್ಲ, ಸಾರದೆ ಸಾರಕ ಬರೋಣ.
ಬೇಡ, ತುಪ್ಪನ ಬೇಡ, ಉಪ್ಪಿಟ್ಟು ಬೇಡ.
ಏ ಸರಿ ಕತೆ, ಮೊಸರಾಕ ಬರೋಣ, ಮೊಸರನ್ನ ತಿನ್ಸ್ಕೊಡೋಣ.
ಬೇಡ, ಅನ್ನ ಬೇಡ, ಕತೆ ಬೇಕು. ಓದಿ ಕತೆ.
ಸರಿ ಕತೆ. ಒಂದೂರಲ್ಲಿ ಒಂದು ಕಾಗೆ ಕಾಕಕ ಇತ್ತು, ಆಯ್ತಾ? ಏನಿತ್ತು ಹೇಳು?
ಕಾಗಕ.
ಹ್ಞೂ, ಕಾಕಕ, ಆಯ್ತಾ? ಆಮೇಲೆ ಒಂದು ಗುಬ್ಬಕ ಇತ್ತು.
ದುಬ್ಬತ.
ಹ್ಞೂ, ಒಂದು ಕಾಗಕ್ಕ ಒಂದು ಗುಬ್ಬಕ ಇತ್ತ. ಒಂದು ದಿವಸ ಏನು, ಕಾಗಕ್ಕನ ಮನೆ ಇತ್ತು ಒಂದು. ಕಾಗಕ್ಕನ ಮನೆ ಕಲ್ಲಲ್ಲಿ ಕಟ್ಕೊಂಡಿತ್ತು. ಚೆನ್ನಾಗಿ ಕಟ್ಕೊಂಡಿತ್ತು ಕಲ್ಲಲ್ಲಿ, ಕಲ್ಲೊಳಗೆಯ ಮನೆ ಎಲ್ಲ ಇತ್ತು, ಆಯ್ತವ? ಆಮೇಲೆ ಒಂದು ದಿವಸ ಗುಬ್ಬಕ್ಕನ ಮನೆ ಇತ್ತಲ್ಲ, ಅದು ಹುಲ್ಲಿನ ಮನೆ. ಒಂಥರ ಅದು ಚೆನ್ನಾಗಿತ್ತಿತ್ತಿಲ್ಲ ಹುಲ್ಲುಲ್ಲಿನ ಮನೆ. ಆಮೇಲೆ ಮಣ್ಣಿನ ಮನೆ, ಹುಲ್ಲಿನ ಮನೆ. ಏನಾಯಿತು, ಒಂದು ದಿವಸ ಹೆಚ್ಚು ಮಳೆ ಬಂದ್ಬಿಟ್ಟು ಮಣ್ಣಿನ ಮನೆ ಅಲ್ವ ಎಲ್ಲವ ಹೊಂಟೋಯ್ತು. ಅದು ಬಿದೋಯ್ತು ಕಣವ.
ಪಾಪ.
ಆಮೇಲೆ?
ಓಹೋ, ತೇ ಪಾಪ ಅಂತ ತೇ ಪಾಪ. ಇಷ್ಟು ಉದ್ದಕ್ಕೆ ಏನು ಅರ್ಥ ಆಯ್ತು ಕಣೆಯೇ.
ಅದೇ ಇದು ಬೇಡ, ಬೇರೆದು ಬೇಡ, ಇದೆ ಬೇಕು.
ಅವತ್ತು ಹೇಳ್ಕೊಟ್ನಲ್ಲ ಮಗಳ ಇದನ್ನೇ, ಚಂದವಾದದ್ದು ದಿನವ. ಬೇರೆದು ಹೇಳ್ಕೊಟ್ಟನು, ಬೇರೆ ಹಾಡು ಹೇಳ್ಕೊಡಣ. ಒಂದು ಎರಡು.
ಬೇಡ ಇದು. ಪಾದತ ದುಬ್ಬತ್ತ ಬೇಕು.
ಚಂದಿಲ್ಲ ಕಣ್ ಮಗಳೇ ದಿನವ. ಬರೀ ದಿನವ ಅದನ್ನ ಹೇಳ್ಕೊ ಕೂತ್ಕೊಂಡಾರ. ಅದು ಬೇಡ ಕತೆ, ಬೇರೆದ್ರು ಕೊಟ್ಟರು. ಹೇಳು. ಒಂದು ಎರಡು.
ಒಂದು ಎರಡು.
ಬಾಳೆಲೆ ಹಾಕು.
ಬಾಳೆಲೆ ಹಾಕು.
ಮೂರು ನಾಲ್ಕು.
ಮೂರು ನಾಲ್ಕು.
ಅನ್ನ ಹಾಕು.
ಅನ್ನ ಆತು.
ಐದು ಆರು.
ಐದು ಆರು.
ಬ್ಯಾಳೆ ಸಾರು.
ಬಾಳೆ ಸಾರು.
ಏಳು ಎಂಟು.
ಏಳು ಎಂಟು.
ಪಲ್ಯದ ದಂಟು.
ಪಲ್ಯದ ದಂಚು.
ಒಂಬತ್ತು ಹತ್ತು.
ಒಂಬತ್ತು ಹತ್ತು.
ಈಗಿತ್ತು.
ಈಗಿತ್ತು.
ಎಲೆ ಮುದಿರೆತ್ತು.
ಎಲೆ ಹೆಚ್ಚು.
ಅದೇನೇನು ಮಾತಾಡಿರೋ, ಅದೇನೇನು ಮಟ್ಟಿರೋ. ಸಾಕು ಕತೆ. ಕಣ್ಣೆ ಕೊಟ್ಟನು ಅನ್ನ ಉಣ್ಣಿ. ಅನ್ನ ಉಂಡ್ರೆ ಇನ್ನೊಂದು ಕತೆ ಹೇಳ್ಕೊಟ್ಟನು, ಇಲ್ಲ ಅಂದರೆ ಇಲ್ಲ. ಇಲ್ಲ ಕುಳ್ಳ, ಏನು ಜ್ಞಾನ ಬೇಡವಾ ನಿನಗೆ? ಅಲ್ಲ, ಐಕ್ಳಿಗೆ ತಿಂಡಿ ತಕ ಬಂದಿದೆಯಲ್ಲ, ಕುರ್ಕುರಿ ಅನ್ನ ತಿಂದರೆ ಹಂಗೆ ಕೂತವೆ. ಕೈಯಲ್ಲಿ ಬೇರೆ ಹಿಡ್ಕೊ ಬಂದು ಕೂತವನೆ.
ಏ, ಅಂಗಡಿಗೆ ಹೋಗಿದ್ದೆ ಕಣವ, ಹಂಗೆ ಕಂಡ್ವಲ್ಲ, ತಾಳು ಅಂದ್ಬಿಟ್ಟು ಹಂಗೆ ತಕ ಬಂದೆ.
ಅಪ್ಪ, ನಂಗೆ ಅದು ಕುಕ್ಕುದಿ, ಅದು ನಂಗೆ. ಇಲ್ಲ ಇಲ್ಲ, ನಂಗೆ ಬೇಕು ಅದು ಕುಕ್ಕುದಿಗಳು ನಂದು.
ಏ, ಇಬ್ರಿಗೂ ಒಂದೊಂದು, ಎರಡು ಎಲ್ಲಿ, ಒಂದೊಂದಯ್ಯ.
ಬೇಡ, ನಂಗೆ ಬೇಕು ಏದು.
ಇಲ್ಲ ಕುಳ, ಹಿಂಗ ಆಡಿದ್ರೆ ಇವರು ಒಂದು ಕೊಡ್ಬೇಡ ಕಲ ಇವ್ರಿಗೆ. ಒಂದು ಕೊಡ್ಬೇಡ, ತಕೋಗ್ಬಿಡು, ಅಂಗಡಿಗೆ ಕೊಟ್ಬಿಡು. ಯಾಕೋ ಕಣಯ್ಯ, ಇವ್ರಿಗೆ ಕೊಟ್ರೆ ಸರಿ ಬರಕಿಲ್ಲ. ತಕೋಗಲ್ಲ, ತಕೋಗ, ಅಂಗಡಿ ಕೊಟ್ಬಿಡು ಹೋಗು. ಯಾಕೋ ಹಿಂಗೆ ಆಡ್ತಾ ಕೂತಾವ್ರೆ ಇವರು, ಸುಮ್ಮನೆ ಕಚ್ಚಾಡ್ತಾರೆ, ಏನು ಮಾಡಕ್ಕೆ? ತಕೋ ಕೊಟ್ಬಿಡೋಗು ಅಂಗಡಿಗೆ, ಬೇಡ ಕತೆ ಇವ್ರಿಗೆ.
ಬೇಕು ಅದ್ದಿ, ಬೇಕು ಅದ್ದಿ.
ಮತ್ತೆ ಒಂದೊಂದು ಇಸ್ಕೋಬೇಕು ತಾನೆ, ಎರಡು ಇಡ್ಬೇಕು ಅಂತಿದ್ದೀರಿ, ಹಠ ಮಾಡ್ತಿದ್ದೀರಿ. ಹಠವ ಎರಡು ಇಡ್ಬೇಕು ಅನ್ಕೊಂಡು ಒಂದು ಇಸ್ಕೊಂತೀನಿ ಸುಮ್ಮನೆ.
ಅನ್ನ ಉಂಡ್ರವ?
ಎಂತ ಅನ್ನ ಉಂಡಿತಾರು? ಅನ್ನ ಉಂಡಿಲ್ಲ, ಏನು ಉಂಡಿಲ್ಲ. ಅನ್ನ ಬ್ಯಾಡ್ವಂತೆ. ಹಾಂ, ಮೊಸರನ್ನ ಬೇಕಲ್ಲ ಅದು ಬೇಡವಂತೆ, ಅನ್ನ ಸಾರು ಬೇಕಾದ್ರೆ ಅದು ಬೇಡವಂತೆ, ಉಪ್ಪು ತುಪ್ಪ ಅನ್ನ ಕೊಡೋಣ ಬಂತೆ ಅದು ಬೇಡವಂತೆ. ಬೇಡ ಕತೆ ಹೇಳುವ ಹಂಗೆ ಹಿಂಗೆ ಅನ್ಕೊಂಡು ಹಠ ಮಾಡ್ಕೋತಾವ್ರೆ. ಹಠವ ಕೊಡ್ಬೇಡ ಸುಮ್ಮನೆ, ಈಗ ಒಟ್ಕೊಡ್ಲಿ. ಅನ್ನ ಉಂಡ್ಮೇಲೆ ಕೊಡುವೆ.
ಬೇಡ ಅತಿ, ಈಗಲೇ ಬೆತ್ತು, ಈಗಲೇ ಬೆತ್ತದಿ ತುತ್ತುದೆ, ಈಗಲೇ ಬೆತ್ತು ನಂಗೆ ಕುಕ್ಕುದಿ ಅದ್ದಿ.
ಕುಳ್ಮುಂಡೆ ಕುಳ್ಮುಂಡೆ. ಹಾಂ, ಈಗ ತಾನೇ ಲಕ್ಷ್ಮಿ ಅನ್ನೋಳು ಆಲೆ ಅಜ್ಜಿ ಅನ್ನೋದು ನೋಡವ, ಕುರ್ಕುರಿ ಬೇಕಾಗಿರೋದಕ್ಕೆ. ಸಾಮಾನ್ಯದವಳಲ್ಲ ಕಣ್ಣೆ ನೀನು. ಕುಳ್ಮುಂಡೆ ಬೈಲಿ ಮಾಡ್ಕೊಟ್ಟ ಮಾಡ್ಕೊಟ್ಟ ನಿನಗೆ.
ಅಜ್ಜಿ, ಕುಕ್ಕುದಿ ಬೇಕು, ಕುಕ್ಕುದಿ.
ಲವ್ ಹೋಗ್ಲಿ, ಕೊಟ್ಬಿಡತ್ತಾಗಿ. ಇವರು ಹೇಳಿದ ಮಾತು ಕೇಳಕ್ಕಿಲ್ಲ ಕತೆ. ಏನು ಬಿಟ್ಟಾರ ಕೊಡಗಂಟ ಕೊಟ್ಬಿಡು.
ಸರಿ ತಕವ.
ಹ್ಞೂ, ಹೋಗಿ ತಿನ್ಕೊಬೋಗಿ. ತಿಂದಿರಾ ಇಲ್ಲೇ ಕೂತ್ಕೊಂಡು?
ಅವ್ವ, ಅಮ್ಮ ಎಲ್ಲೋಯ್ತು?
ಅಯ್ಯೋ, ಅದೆತ್ತಾಗೋಯ್ತೋ ಕಾಣಕಲ್ಲ. ನಿಮ್ಮ ಸುಬ್ಬಮ್ಮನೂ ಕಾಣ್ತಾ ಇಲ್ಲ, ನಿಮ್ಮ ಅಮ್ಮನೂ ಕಾಣ್ತಾ ಇಲ್ಲ. ಅದೆಲ್ಲಿಗೋಯ್ತೋ ಕಡೆಯ. ನಾನು ಆಗ್ಲೇ ನೋಡಿದೆ, ಹೊಟ್ಟಿ ತವುಚಿತಿಲ್ಲ, ಇತ್ಲು ತವುಚಿತಿಲ್ಲ. ಹೈಕ್ಲಿದ್ವಲ್ಲ, ಬಂದು ಕೂತ್ಕಡೆಕ ತಕೋ.
ನಾಳೆಗೆ ಕಳೆ ಕೀಳಕ್ಕೆ ಬಿಡಿಸಿ ಕಳೆಯ ಆಳ್ಕರಿ ಅಂತ ಅಂತಿತ್ತು. ಅದಕ್ಕೆ ಯಾರಿಗಾರು ಹೇಳೋದಿದ್ರೆ ಹೇಳಮ್ಮ, ಒಂದು ನಾಲ್ಕು ಜನಕ್ಕೆ ಆಳ್ಗೆ ಅಂತ ಹೇಳೋದಂತಂದರೆ ಅಮ್ಮನೇ ಕಾಣ್ತಾ ಇಲ್ವಲ್ಲ. ಅವ್ವ ನೋಡು, ಅಕ್ಕಪಕ್ಕದಲ್ಲಿ ಒಂದು ನಾಲ್ಕು ಜನ ಆಳು ಯಾರು ಇದ್ರೆ ನಾಳೆಗೆ ಸಿಕ್ಕಿಕ್ಕುರೆ ಕರಿ. ಕಳೆ ಅದೆಲ್ಲ ಮೆಣಸಿ ಕಳೆ ಅಂತ ಕಿತ್ತಾಕ್ಬಿಡೋದ. ಆಮೇಲೆ ಆಮೇಲೆ ಅನ್ಕೊಂಡ್ರೆ ಜಾಸ್ತಿ ಆಗೋಯ್ತದೆ.
ಹ್ಞೂ, ಸರಿ ಕಣ್ ತಕೋ. ನಿಮ್ಮ ಅಮ್ಮ ಬರಲಿ, ಹೇಳ್ತೀನಿ, ಯಾರನ್ನಾರು ಕರ್ಕೊ ಬರ್ತದಂತೆ. ಮೊದಲೇ ಹೇಳಿದ್ರೆ ಹೊತ್ತು ಮುಂಚೆ ಕರೆಯಕೈತಿತ್ತಿಲ್ವಾ? ಇಷ್ಟೊತ್ತಲ್ಲಿ ಬಂದು ಹೇಳ್ತಿದ್ಯಲ್ಲ.
ನಾನು ಆಗಲೇ ಈ ಬೇಡ, ಇನ್ನೊಂದು ನಾಲ್ಕೈದು ದಿವಸ ಆಮೇಲೆ ಕಿಳಿಸ್ಕೊಳ್ಳೋದಂತ ಅನ್ಕೊಂಡೆ. ಹೊಲ್ತಕ್ಕೆ ಹೋಗಿದ್ನಲ್ಲ, ಕಳೆ ಎಲ್ಲ ಜಾಸ್ತಿ ಬೆಳ್ಕೊಬಿಟ್ಟದೆ. ಅದಕ್ಕೆಯ ಈ ತಾಳಿ ಈಗಲೇ ಕಿಳಿಸ್ಬಿಡೋದ, ಇಲ್ಲ ಇನ್ನೂ ಜಾಸ್ತಿ ಆಗೋಯ್ತದೆ ಅನ್ಕೊಂಡು ಹಂಗೆ ಬಂದೆ.
ಹಂಗೆಲ್ಲ ಎಲ್ಲರೂ ಕೆಲ್ಸ ಕೆಲ್ಸಕ್ಕೆ ಒಪ್ಕಿಪ್ಕೊಂಡಿದಾರೋ ಏನೋ ಕಣಯ್ಯ. ಸರಿ ಬಿಡು, ಕರ್ದಿ ಒಂದ್ಸಲಿ ನೋಡ್ತೀನಿ. ಬಂದ್ಗಿಂದ್ರೆ ಕರ್ಕೊ ಹೋಗಕ್ಕಾಯ್ತದೆ. ನಾಲ್ಕು ಜನ ಬರ್ಲಿಲ್ಲ ಅಂದರೆ ಇಬ್ರನ್ನೇ ಕರ್ಕೊ ಹೋಗೋದ. 2 ದಿನ ಕೆಲಸ ಮುಗಿಯೋದು 4 ದಿವಸಕ್ಕೆ ಮುಗಿಲಿ, ಇನ್ನೇನು ಮಾಡೋಕ್ಕಾಗದು? ನಾನು ಆಮೇಲೆ ನಿಮ್ಮ ಸುಬ್ಬಮ್ಮ ಒಂದು ಬರ್ತದೆ. ಆಮೇಲೆ ಬಂದರೆ ನಿಮ್ಮ ಕಿವಿಡತೆ ಬರ್ತದೆ, ನಿಮ್ಮ ಸುಬ್ಬಮ್ಮ ಬರ್ತದೆ, ನಾನು ಮೂರು ಜನ. ನೀನು ಹಸಿ ಕಳೆ ಕಿತ್ಕೋ. ನಾಲ್ಕು ಜನ ಆಯ್ತೀವಿ, ಅದ್ರ ಮೇಲೆ ನಾಲ್ಕು ಜನ ಬೇಕಾ?
ಉಂಕನವ ಒಂದೇ ದಿವಸಕ್ಕೆ ಕಿತ್ತಾಕ್ಬಿಡೋದ ಅಂತವ. ಸುಮ್ಮನೆ ಒಂದೊಂದು ದಿವಸ ಒಂದೊಂದು ದಿವಸ, ಅದಕ್ಕೆ ಒಂದು ದಿವಸ ಜಾಸ್ತಿ ಕರ್ಕೊಂಡು ಮುಗಿಸ್ಬಿಡೋದ ಅಂತವ.
ಹ್ಞೂ, ಸರಿ ಕಣ್ ತಕೋ. ಸರಿ ಕತೆ, ಬಾ, ಅಡುಗೆ ಮಾಡೋದೆ. ಕೈ ಕಾಲು ತಕೊಂಡು ತೊಳ್ಕೊಂಡು ಒಟ್ಕೊಂಡು ಬೈಲಿ.
ಹ್ಞೂ, ಸರಿ ತಡೋ, ಬರ್ತೀನಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟುಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.